Good morning, all have a great day.
Hi all, good morning, welcome back to my channel KK Village Vlogs in Kannada. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ. ಸೊ ಇವತ್ತು ಕೂಡ ಚಿಕ್ಕದೊಂದು ರಂಗೋಲಿ ಹಾಕಿದ್ದೆ. ನಾನು ಡೈಲಿ ಸಿಂಪಲ್ ರಂಗೋಲಿಗಳನ್ನು ಮೊಬೈಲಲ್ಲೇ ನೋಡಿಕೊಂಡು ಹಾಕ್ತೀನಿ. ಸೊ ನನಗೆ ಹಳೆಯ ರಂಗೋಲಿಗಳೆಲ್ಲ ಅಷ್ಟು ನೆನಪಿಲ್ಲ, ಮರ್ತೋಗ್ಬಿಟ್ಟಿದೆ. ಅದು ದೊಡ್ಡ ದೊಡ್ಡ ರಂಗೋಲಿಗಳು, ಚಿಕ್ಕದು ಬರ್ತಿರಲಿಲ್ಲ. ಸೊ ಇವತ್ತು ಕೂಡ 4 ಗಂಟೆಗೆ ಎದ್ದು ಮನೆಯೆಲ್ಲ ಒರೆಸಿ, ನಿನ್ನೆ ಅಂದ್ಕೊಂಡಂಗೆ ಬೇಗನೆ ಎದ್ದು ಮನೆ ಒರೆಸಿನೇ ಹಾಲು ಕರಿಯೋಕೆ ಹೋದೆ. ಇವಾಗ ಅಮ್ಮ ಮತ್ತು ಮಕ್ಕಳು ಮಲಗಿದ್ರಲ್ಲ, TV ಹಾಲು ಅದೊಂದು ಬಾಕಿ ಆಗಿತ್ತು. ಸೊ ಅದನ್ನು ಒರೆಸ್ತಾ ಇದ್ದೆ. ಆವಾಗ ಆಲ್ಮೋಸ್ಟ್ 9:45, 9:30 ಆಗಿತ್ತು ಟೈಮ್ ಬಂದು. ನಮ್ಮ ಬಾಂಡು ನಾನು ಮನೆ ಒರೆಸ್ತಿದ್ರೆ ಮನೆ ಒರೆಸೋ ಕೋಲನ್ನು ಹಿಡ್ಕೊಂಡು ಆಟ ಆಡ್ತಿದ್ದ. ಅವ್ನು ಯಾವಾಗಲೂ ಇದೇ ರೀತಿ ಕಿತಾಪತಿ ಮಾಡ್ತಾನೆ ಇರ್ತಾನೆ. ನಮ್ಮ ಮನೇಲಿ ಕೊತ್ತಿಗಳ, ಬೆಕ್ಕುಗಳದ್ದೇ ನಾವು ಕೊತ್ತಿ ಅಂತ ಕರಿತೀವಿ, ಬೆಕ್ಕುಗಳದ್ದೇ ಹಾವಳಿ.
ಬಾಂಡ್ ಬಿಡು, ಮನೆ ಒರೆಸ್ಬೇಕು.
ಸೊ 7ರಿಂದ 8 ಬೆಕ್ಕುಗಳಿದ್ದಾವೆ. ಸೊ 4 ಗಂಟೆಗೆ ಎದ್ದು ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ ಹಾಲು ಕರೀದಿಕ್ಕೆ ಹೋದೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಕೌದಿ ಅಂತ ಕರಿತೀವಿ ನಮ್ಮ ಕಡೆ. ಅದು ಇಲಿ ಕಡ್ದಾಕ್ಬಿಟ್ಟಿದೆ. ಇದು ನೆನ್ನೆ ನಮ್ಮ ರೂಬಿ ಮತ್ತು ಸ್ಯಾಂಡಿ, ನಮ್ಮ ಲ್ಯಾಬ್ ನಾಯಿಗಳಿದೆಯಲ್ಲ, ಅದನ್ನು ಆಟ ಆಡಲಿ ಅಂತ ಬಿಟ್ಟೆ. ಅದು ಬಂದು ಅದ್ರ ಮೇಲೆಲ್ಲ ಓಡಾಡಿ ಗಲೀಜು ಮಾಡ್ತು ಅಂತ ತೆಗ್ದಾಕಿದ್ದಾರೆ, ತೊಳೆಯೋಕೆ ಹಾಕಿದ್ದಾರೆ. ಸೊ ನೋಡಿ, ಇಲ್ಲಿ ಪರಿವಾರ ಕೂತ್ಕೊಂಡು ತಿಂಡಿ ಮಾಡ್ತಿದ್ದಾರೆ. ನಂದು ಮನೆಯೆಲ್ಲ ಕ್ಲೀನಿಂಗ್ ಆಯಿತು. ನಾನು ಸ್ನಾನ ಮಾಡಿ ವಾರ ಮಾಡಿನೇ ತಿಂಡಿ ಮಾಡೋಣ ಅಂದ್ಕೊಂಡೆ, ಬಟ್ ಹೊಟ್ಟೆ ತುಂಬ ಹಸಿವಾಗ್ತಿದೆ. ಟೈಮ್ ಆಲ್ರೆಡಿ 10:15 ಆಗಿದೆ. ಹಾಗಾಗಿ ತಿಂಡಿ ತಿಂದುಬಿಟ್ಟೆ. ನಾನು ಯಾವಾಗಲೂ ಪೂಜೆ ಮಾಡೋದಾದರೆ ಯಾವಾಗಲೂ ನಾನು ಉಪವಾಸ ಎಲ್ಲ ಮಾಡೋಕ್ಕೆ ಹೋಗಲ್ಲ. ಉಪವಾಸ ಇದ್ದರೆ ನನಗಾಗಲ್ಲ, ಹುಷಾರಿಲ್ದಂಗೆ ಆಗೋಗ್ಬಿಡುತ್ತೆ. ಸೊ ದೇವರು ಯಾವ ದೇವರು ಉಪವಾಸ ಮಾಡಿ ಅಂತ ಹೇಳಿಲ್ಲ. ಹಾಗಾಗಿ ನಾನು ಹೊಟ್ಟೆ ಹಸ್ದಾಗ ತಿನ್ಕೊಂತೀನಿ. ತಿಂದಾದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು, ತಿಂದ ತಕ್ಷಣ ಸ್ನಾನ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಹೊತ್ತು ಆದಮೇಲೆ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡೋದು. ಮಾಡೋದಾದರೆ ಹಗಲೊತ್ತಾದರೆ 12 ಗಂಟೆ ಒಳಗಡೆ ಮಾಡ್ತೀನಿ. ಹಗಲೊತ್ತಲ್ಲ, ಬೆಳಗ್ಗೆ ಮಾಡೋದಾದರೆ 12 ಗಂಟೆ ಒಳಗಡೆ ಮಾಡ್ತೀನಿ. ಅದನ್ನು ಬಿಟ್ಟರೆ 3 ಗಂಟೆ ಮೇಲೆ ಮಾಡೋದು ಹಂಗಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಆವಾಗಲೇ ಮಾಡೋದು. ಸೊ ನೋಡಿ, ಇಲ್ಲಿ ಕಿಟಕಿಯಿಂದ ತೆಗೆದು ಕೈ ಹಾಕಿದರೆ ನಮ್ಮ ಗುಲಾಬಿ ಹೂಗಳು ಸಿಗುತ್ತೆ. ಆವಾಗ ಅಮ್ಮ ಹಾಕಿರೋದು. ಇಲ್ಲಿ ಒಂದು ತುಳಸಿ ಗಿಡ ಕೂಡ ಇದೆ. ಇದು ನನ್ನ ಮಗಳು 5 ತಿಂಗಳು ಪಾಪು ಇರುವಾಗ ತೆಗ್ಸಿರೋ ಫೋಟೋ. ಸೊ ಅವರಪ್ಪ ಅವಳ ಕಾಲನ್ನು ಫೋಟೋ ಫ್ರೇಮ್ ಮಾಡಿಸ್ಕೊಂಬಂದು ಇಟ್ಟಿದ್ದಾರೆ. ಸೊ ಇದು ನನ್ನ ತಮ್ಮ, ಇವಾಗ ಇವನು ಇಲ್ಲ, 11 ತಿಂಗಳು ಪಾಪುನಲ್ಲೇ ತೀರೋದ. ಸೊ ಅದ್ರದ್ದು ಒಂದು ದಿನ ಬೇರೆ ವ್ಲಾಗನ್ನು ಮಾಡ್ತೀನಿ. ಇದು ಸೊ ನನ್ನ ಮಗಳದು ಬರ್ತಡೇಗೆ ನಮ್ಮ ಮನೆಯವರ ಆಂಟಿ ಮಗ ಗಿಫ್ಟ್ ಕೊಟ್ಟಿದ್ದು ಅವಳ ಬರ್ತಡೇಗೆ.
ಸೊ ಈ ರೀತಿಯಾಗಿ ಫುಲ್ ಕಂಪ್ಲೀಟಾಗಿ ಮನೇನ ಕ್ಲೀನ್ ಮಾಡಿದ್ದೀನಿ. ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿದರೆ ಏನೋ ಒಂಥರ ಖುಷಿ ಸಿಗುತ್ತೆ, ನೆಮ್ಮದಿ ಆಗುತ್ತೆ ನಮಗೆ ತಿನ್ನೋಕ್ಕೂ. ಸೊ ಇವಾಗ ನಾನು ತಿಂಡಿ ತಿಂದು ನೆಕ್ಸ್ಟ್ ಪೂಜೆ ಮಾಡುವಾಗ ಸಿಗ್ತೀನಿ. ಬಾಯ್. ನಾನು ತಿಂಡಿ ತಿನ್ನೋ ಅಷ್ಟರೊಳಗಡೆ ಒಂದು ಹೇರ್ ಪ್ಯಾಕನ್ನು ರೆಡಿ ಮಾಡೋಣ ಅಂತ ನಾನಿಲ್ಲಿ ಇದನ್ನು ಕಾಯೋಕ್ಕೆ ಇಟ್ಟು ಹೋದರೆ ಬೆಂದಿರುತ್ತೆ ಅಂತ ಹಾಕೋಣ ಅಂತ ಬಂದೆ. ಸೊ ಇದರಲ್ಲಿ ಸ್ವಲ್ಪ ಅಕ್ಕಿ ಹಾಗೆಯೇ ಮೆಂತ್ಯ ಹಾಕಿದ್ದೀನಿ. ನನಗೆ ಮತ್ತು ಅಮ್ಮಂಗೆ ಆಗೋಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಸೊ ಒಬ್ರಿಗೆ ಹಾಕೊಳ್ಳೋದಾದರೆ ಒಂದು 2 ಸ್ಪೂನಷ್ಟಾದರೆ ಒಬ್ರಿಗೆ ಸಾಕಾಗುತ್ತೆ. ಸೊ ಇಲ್ಲಿ ನಾನು 3, 3.5, 4 ಸ್ಪೂನಷ್ಟು ಹಾಕಿದ್ದೀನಿ. ಸೊ ಇದಕ್ಕೆ ನೀರನ್ನು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಯಾಕೆ ಅಂದರೆ ಅನ್ನ ಅಕ್ಕಿ ನೀಟಾಗಿ ಬೆಂದು ಅನ್ನವಾಗಿ, ಅನ್ನ ಅದು ತುಂಬ ನಾವು ಇವಾಗ ಮಿಲ್ಕ್ ಹೋಗಿದೆ ಅಂತ ಹೇಳ್ತೀವಲ್ಲ, ಆ ಲೆವೆಲ್ಗೆ ಬರೋವರೆಗೂ ಇದು ಬೇಯಬೇಕು. ಸೊ ಅವಾಗ ಹಾಕುವಾಗ ಇದು ನೀರು ಕುದ್ದು ಅಥವಾ ನೀವು ಏನಾದರೂ ಕಡಿಮೆ ಆಗಿದೆ ನೀರು, ಅದು ಇನ್ನೂ ಹಿಟ್ಟು ಹಿಟ್ಟಾಗಿ ತಿಕ್ಕಾಗಿದೆ ಅನಿಸಿದರೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕಿ ಕುದಿಸಿ, ತೊಂದರೆ ಇಲ್ಲ. ಸೊ ಅದನ್ನು ಸ್ವಲ್ಪ ಬಿಸಿಯಾಗಿರುವಾಗೇ ಅದನ್ನು ಸೋಸ್ಕೊಳ್ಳಿ. ಅದರ ಯಾವುದಾದ್ರೂ ಸೋಸೋದ್ರ ಮುಖಾಂತರ ಸೋಸ್ಕೊಂಡು ಅದು ಸ್ವಲ್ಪ ಉಗುರು ಬೆಚ್ಚಗೆ ಅಥವಾ ತಣ್ಣಗಾದ್ಮೇಲೆ ಅದನ್ನು ತಲೆಗೆ ಹಾಕ್ಕೊಳ್ಳಿ. ಸೊ ತುಂಬ ಚೆನ್ನಾಗಿರುತ್ತೆ ಈ ಹೇರ್ ಪ್ಯಾಕು. ನನಗಿದು all time favourite hair pack, ತುಂಬಾ ಚೆನ್ನಾಗಾಗುತ್ತೆ. ಹಾಗೆಯೇ ಇದರಿಂದ ನಮಗೆ ತಲೆನೋವು ಈ ಥರ ಎಲ್ಲ ಏನೂ ಅನಿಸೋದಿಲ್ಲ. ಸೊ ಹಾಗಾಗಿ ನಾನು ಇದನ್ನು ಮಾಡ್ಕೊಳ್ಳೋಣ ಅಂತ ಇದನ್ನು ನಾನು ಯಾವಾಗಲೂ ಮಾಡ್ತಾ ಇರ್ತೀನಿ. ಇದನ್ನು ಆಲ್ಮೋಸ್ಟ್ ನಾನು 2ರಿಂದ 3 ವರ್ಷದಿಂದ ಬಳಸ್ತಾ ಇದ್ದೀನಿ. ಸೊ ನೀವುಗಳು ಇದನ್ನು ಟ್ರೈ ಮಾಡಿ ನೋಡಿ. ಹೇರ್ ಫಾಲು ಕಮ್ಮಿ ಆಗುತ್ತೆ, ಅದ್ರ ಜೊತೆಗೇ ತುಂಬ ತುಂಬ ಅಂದರೆ ತುಂಬಾ ಕೂದಲು ಸಾಫ್ಟ್ ಆಗುತ್ತೆ. ಮೆಂತ್ಯ ಹಾಕಿರ್ತೀವಲ್ಲ, ಇದರಿಂದ ಕೂದಲು ತುಂಬಾ ಸಾಫ್ಟಾಗಿ ಸಿಲ್ಕಿಯಾಗಿ ಬರುತ್ತೆ. ಹಾಗೆಯೇ ಹೇರ್ ಫಾಲ್ ಆಗೋದು ಕೂಡ ಕಡಿಮೆ ಆಗುತ್ತೆ. ಸೊ ಇದನ್ನು ಟ್ರೈ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಳೇನಿಲ್ಲಿ ಮಲಗಿದ್ದಾಳೆ, ಇದು ನಾವು ಮನೆ ಬೆಕ್ಕು ಅಂತ ಕರಿತೀವಿ. ಮನೆ ಬೆಕ್ಕು ಅಂತ ಯಾಕಂತ ಕರಿತೀವಿ ಅಂದರೆ ತುಂಬ ಹಳೇದಿದು, ಏಜ್ ಆಗಿದೆ ಇದಕ್ಕೆ. ಸೊ ತುಂಬ ವರ್ಷಗಳಿಂದ ನಮ್ಮ ಮನೆಯಲ್ಲೇ ಇದೆ. ಆದರೆ ತುಂಬ ಕಳ್ಬುದ್ಧಿ. ಇದು ಅಷ್ಟೇ, ಇದ್ರ ಮಗಳು ಇದ್ರಕ್ಕಿಂತನೂ ತುಂಬ ದೊಡ್ಡದಾಗಿದೆ. ಇವಿಬ್ಬರು ಬಾಗಿಲು ಈ ರೀತಿ ಓಪನ್ ಇದ್ದರೆ ಸಾಕು, ನಾವು ಆ ಕಡೆ ಈ ಕಡೆ ಹೋದರೆ ಕದ್ದು ಒಳಗಡೆ ಹೋಗಿ ಅವ್ರ ಬಟ್ಲಿಗೆ ಎಷ್ಟೇ ಹಾಕಿರಿ ನೋಡಿ, ಅದ್ರ ಬಟ್ಲಲ್ಲಿದೆ, ಎಷ್ಟೇ ಹಾಕಿರಿ ಒಳಗಡೆ ಹೋಗಿ ಕದ್ದು ಹಾಲು ಮೊಸರು ಈ ಥರದ್ದೆಲ್ಲ ತಿಂತವೆ. ಅದೇ ರೀತಿಯಾಗಿ ಚಿನ್ನು ಮತ್ತು ಗುಮ್ಮಿ ಅಂತ ಇದೆ. ಹಾಗೆ ಚಿನ್ನೊಂದು ಮರಿ ಕೂಡ ಇದೆ. ಅವೆರಡು ಆ ರೀತಿ ಮಾಡಲ್ಲ, ಅವು ತುಂಬ ಒಳ್ಳೆ ಬೆಕ್ಕು. ನಮ್ಮ ಚಿನ್ನು ಬಟ್ಲಿಗೆ ಹಾಕೋವರ್ಗು ಅನ್ನ ತಿನ್ನಲ್ಲ. ಅದು ಒಂದಿನ 3 ದಿನ ಆದರೂ ಬರಲೇ ಇಲ್ಲ ಮನೆಗೆ. ಸೊ ಅವಾಗ ನಮ್ಮಮ್ಮ ತುಂಬ ಹೆದರ್ಕೊಂಡು ಅಮ್ಮ ನಾನು ಇಬ್ಬರು ಅಳ್ತಿದ್ವಿ, ಯಾಕಂದರೆ ಅಷ್ಟು ಒಳ್ಳೆ ಬುದ್ಧಿ ಇರೋ ಬೆಕ್ಕನ್ನು ನಾವು ನೋಡೇ ಇಲ್ಲ. ಸೊ ನೋಡಿ ಬಾಗ್ಲು ಹಾಕಂತಲ್ಲ ಅಂತ ಮೂಸ್ ನೋಡ್ತಿದ್ದಾಳೆ. ಪುಚ್ಚು ಪುಚ್ಚುಮ್ಮ, ಏನಪ್ಪ ಪುಚ್ಚು ಏನು?
ನಾನು ಇದ್ರದ್ದು ಬೆಂದಾದಮೇಲೆ ವಿಡಿಯೋ ಕ್ಲಿಪ್ಪಿಂಗ್ ತೊಗೋಬೇಕಿತ್ತು, ಅದು ಮರ್ತು ಹೋಗ್ಬಿಡ್ತು. ಸೊ ನಾನು ಇದನ್ನು ಸೋಸ್ಕೊಂಡ್ಮೇಲೆ ನೆನಪಾಯಿತು, ಆವಾಗಲೇ ಮಾಡಿಕೊಂಡೆ. ನೋಡಿ, ಇದನ್ನು ಇಷ್ಟು ಬೆಂದಾಗ ಸೋಸ್ಕೊಂಡ್ರೆ ಈ ರೀತಿಯಾಗಿ ಟೆಕ್ಸ್ಚರ್ ಇರುವಂಥ ಒಂದು ಹೇರ್ ಮಾಸ್ಕ್ ಅಥವಾ ಹೇರ್ ಪ್ಯಾಕ್ ರೆಡಿಯಾಗುತ್ತೆ. ಸೊ ಇದು ಕೂದಲಿಗೆ ತುಂಬಾ ಒಳ್ಳೆಯದು. ಇದಕ್ಕೆ ಅಕ್ಕಿ ಮತ್ತು ಮೆಂತ್ಯ ಎರಡನ್ನೇ ಹಾಕಿರೋದು. ಇದು ನೋಡಿ ಈ ಕಲರಾಗಿ ಬರುತ್ತೆ. ಮೆಂತ್ಯ ಹಾಕೋದ್ರಿಂದ ಈ ಕಲರಾಗಿ ಬಂದಿದೆ. ಸೊ ಈ ಕಲರಾಗಿ ಬಂದಿರೋದನ್ನ ನಾವು ಇದು ತಣ್ಣಗಾದ್ಮೇಲೆ, ಇವಾಗ ಇದು ಸುಡ್ತಾ ಇದೆ, ಆವಾಗ ಇನ್ನೊಂದು ಸ್ವಲ್ಪ ತಿಕ್ಕಾಗಿರುತ್ತೆ. ಅದನ್ನು ತಣ್ಣಗಾದ್ಮೇಲೆ ಹೇರ್ ಪ್ಯಾಕನ್ನು ಹಾಕ್ಕೊಂಡು ಒಂದೆರಡು ಗಂಟೆ ಟೈಮ್ ಬಿಟ್ಟು ನೋಡಿ, ಕಾಣಿಸ್ತಿರ್ಬೋದು ನಿಮಗೆ ಹೊಗೆ ಬರ್ತಿದೆ. ಇದನ್ನು ತಲೆಗೆ ಹಾಕ್ಕೊಂಡ್ಮೇಲೆ ಒಂದೆರಡು ಗಂಟೆ ಟೈಮ್ ಬಿಟ್ಟು ತಲೆನ ನೀವು ಬಳಸೋ ಯಾವುದೇ ಶಾಂಪೂ ಮೂಲಕ ವಾಶ್ನ ಮಾಡ್ಕೊಳ್ಳಿ. ಈ ಹೇರ್ ಪ್ಯಾಕ್ ನನಗಂತೂ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ. ನನಗೆ ಸ್ವಲ್ಪ ಯಾವಾಗಲೂ ತಲೆನೋವು ಇರುತ್ತೆ, ಹಾಗೆಯೇ ತುಂಬ ಶೀತನೂ ಇರುತ್ತೆ. ಹಾಗಾಗಿ ನಾನು ಯಾವುದೇ ಹೇರ್ ಪ್ಯಾಕನ್ನು ಬಳಸೋಕ್ಕೂ ಮುಂಚೆ ತುಂಬ ಯೋಚನೆ ಮಾಡ್ತಿದ್ದೆ. ಬಟ್ ಇದು ಹಾಗಲ್ಲ, ನೀವು ತಲೆನೋವು ಇರೋರು ಕೂಡ ಬಳಸ್ಬೋದು. ಹಾಗೆಯೇ ಎಣ್ಣೆ ಹಾಕಿ ಹಾಕ್ಬೋದಾ ಅಂತ ಕೇಳ್ಬೋದು. ಹೌದು, ಎಣ್ಣೆ ತಲೆಗೆ ಹಾಕಿ ಹಾಕ್ಬೋದು. ಸೊ ನಂದು ತಲೆ ಹೇರ್ ಪ್ಯಾಕ್ ಎಲ್ಲ ಆಗಿ ಸ್ನಾನ ಎಲ್ಲ ಆಯಿತು. ಕೂದಲು ತುಂಬಾ ಸಾಫ್ಟಾಗಾಗುತ್ತೆ, ತುಂಬಾ ಚೆನ್ನಾಗಾಗಿತ್ತು. ಸೊ ನಾನು ಸ್ನಾನ ಎಲ್ಲ ಮುಗಿಸಿ, ಸೊ ನಾನು ಮಧ್ಯಾಹ್ನ 3:30 4 ಗಂಟೆ ಟೈಮ್ ಅನಿಸುತ್ತೆ ಆವಾಗ ಪೂಜೆ ಮಾಡುವಾಗ. ನಾನು ಸ್ವಲ್ಪ ರೆಸ್ಟ್ ಮಾಡಿದೆ. ತಲೆಗೆ ಹೇರ್ ಪ್ಯಾಕ್ ಹಾಕೊಂಡ್ಮೇಲೆ ನಿದ್ದೆ ಬಂದುಬಿಡ್ತು. ಸೊ ಹಾಗಾಗಿ ಆಮೇಲೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿದ್ದು. ಸೊ ಇಲ್ಲಿ ನಾನು ಪೂಜೆಯ ನನ್ನ ಮಗಳು ಆಲ್ರೆಡಿ ಒಂದು ಸರಿ ಮಾಡಿದ್ಲು. ಅಂದರೆ ಅವಳು ವಿಭೂತಿ ಎಲ್ಲ ಧರಿಸಿ ಮಾಡಿರಲ್ಲ, ಚಿಕ್ಕವಳಲ್ವಾ. ಸೊ ದೀಪ ಅಮ್ಮನ ಹತ್ರ ಕಚ್ಚಿಸ್ಕೊಂಡು ಊದ್ಬತ್ತಿ ಎಲ್ಲ ಬೆಳಗಿ ಈ ರೀತಿಯಾಗಿ ಪೂಜೆ ಮಾಡಿರ್ತಾಳೆ. ಸೊ ನಾನು ಆಮೇಲೆ ಅಮ್ಮ ಎಲ್ಲ ನಿನ್ನೆನೇ ಕ್ಲೀನ್ ಮಾಡಿ ಇಟ್ಟಿದ್ದರಿಂದ ನನಗೆ ಸುಲಭ ಆಯಿತು. ನಾನು ಎಲ್ಲದಕ್ಕೂ ವಿಭೂತಿ ಮತ್ತು ಕುಂಕುಮನ ಇಟ್ಟು ಎಲ್ಲ ದೇವ್ರಿಗೂ ಇಟ್ಟು ಪೂಜೆ ಮಾಡ್ತಾಯಿದ್ದೆ. ನಾನು ಡೈಲಿ ಯಾವಾಗಲೂ ಇದೇ ರೀತಿಯಾಗಿ ಪೂಜೆ ಮಾಡೋದು. ಮೊದಲು ದೀಪಗಳಿಗೆ, ಆಮೇಲೆ ವಿನಾಯಕನಿಗೆ, ಆಮೇಲೆ ಗಂಗೆಗೆ, ಆ ನಂತರ ಉಳಿದ ದೇವರುಗಳಿಗೆ ಈ ರೀತಿಯಾಗಿ ಪೂಜೆ ಮಾಡೋದು. ನಾನು ಚಿಕ್ಕ ವಿಗ್ರಹ ಇಟ್ಟಿದ್ದೆ ಅಲ್ಲಿ, ಅದು ಗಣಪತಿ. ಅದಕ್ಕಾದಮೇಲೆ ನಾನು ಗಂಗೆಗೆ ಮಾಡಿ ಆಮೇಲೆ ಉಳಿದ ಫೋಟೋಗಳು, ಗಣಪತಿ ಫೋಟೋನು ಕೂಡ ಆಮೇಲೆ ಮಾಡಿದೆ. ಸೊ ಈ ರೀತಿಯಾಗಿ ನನ್ನ ರೊಟೀನ್ ಇರುತ್ತೆ. ಸೊ ನಾವು ಪೂಜೆ ಮಾಡುವಾಗ ಮೊದಲು ಹೂವಲ್ಲಿ ನೀರನ್ನು ಹಾಕಿ, ಆಮೇಲೆ ವಿಭೂತಿಯನ್ನು ಧರಿಸಿ, ಕುಂಕುಮ ಗಂಧ ಇಟ್ಟು, ಕುಂಕುಮ ಇಟ್ಟು, ಹೂವಿಟ್ಟು, ಆಮೇಲೆ ಊದ್ಬತ್ತಿ ಹಚ್ಚಿ, ಆ ನಂತರ ನಾವು ನೈವೇದ್ಯವನ್ನು ಮಾಡಿ, ಆಮೇಲೆ ಕರ್ಪೂರವನ್ನು ಬೆಳಗಿ, ನಂತರ ಮತ್ತೆ ಒಂದು ಸರಿ ಊದ್ಬತ್ತಿಯನ್ನು ಬೆಳಗಿ, ಆ ನಂತರ ದೇವ್ರಿಗೆ ಪೂಜೆ ಮುಗಿದು ಹೋಗುತ್ತೆ. ಕಾಯಿ ಒಡೆಯೋದಿದ್ರೆ ಕಾಯಿ ಹೊಡಿಬೋದು. ನಾವು ನೈವೇದ್ಯಕ್ಕೆ ಅಂತ ಹಣ್ಣನ್ನು ಇಡೋದ್ರಿಂದ ಕಾಯೆಲ್ಲ ಒಡೆಯೋದಕ್ಕೆ ಹೋಗಲ್ಲ. ಹಾಗೆಯೇ ಗೃಹಿಣಿಯರು ಅಂದರೆ ಮದುವೆ ಆಗಿರೋ ಹೆಣ್ಮಕ್ಳು ಇಷ್ಟು ಪೂಜೆ ಎಲ್ಲ ಆದಮೇಲೆ ಮಾಂಗಲ್ಯ ಪೂಜೆ ಕೂಡ ಮಾಡ್ಕೊತಾರೆ. ಸೊ ನಾನು ಡೈಲಿ ಆ ಥರ ಯಾವಾಗ ಸ್ನಾನ ಮಾಡಿ ಪೂಜೆ ಮಾಡಿದರೂ ಏನಾದರೂ ನೈವೇದ್ಯ ಮಾಡಲೇಬೇಕು. ಹಾಗೆಯೇ ದೀಪ ಹಚ್ಚೋ ಹಾಗಿಲ್ಲ. ನೀವುಗಳು ದೇವ್ರಿಗೆ ಯಾವ ರೀತಿ ಪೂಜೆ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಸೋಮವಾರ ಮತ್ತು ಗುರುವಾರ ವಾರನ ಮಾಡೋದು.
ನಾನು ಗುರುವಾರದ ದಿನ ರಾಯರಿಗೆ ವಾರ ಮಾಡ್ತೀನಿ. ಸಿದ್ದುಗೆ ಹರಿಣಿಯ ಅಂತ ಒಂದು ಪ್ರಾಬ್ಲಮ್ ಆಗಿತ್ತು. ಸೊ ಅದರದ್ದು ಆಪ್ರೇಷನ್ ಎಲ್ಲ ಸರಾಗವಾಗಿ ಆಗಲಿ, ಯಾವುದೂ ತೊಂದರೆ ಆಗಬಾರ್ದು ಅಂತ ರಾಯರಿಗೆ ಹರಕೆ ಮಾಡ್ಕೊಂಡಿದ್ರಿಂದ ಗುರುವಾರ ವಾರನ ಮಾಡ್ತೀನಿ. ರಾಯರಿಗೆ ವಾರ ಮಾಡುವಾಗಲೇ ಬೇರೆ ರೀತಿಯಾಗಿರುತ್ತೆ. ಸೊ ನೈವೇದ್ಯ ಎಲ್ಲ ಹೀಗೆ ಇರುತ್ತೆ, ಆದರೆ ರಾಯರಿಗೆ ವಿಶೇಷವಾಗಿ ಪೂಜೆ ಮಾಡ್ತೀನಿ. ಹಾರ, ಹೂವು ಹಾರ ಎಲ್ಲ ಹಾಕಿ ಮಾಡಬೇಕು. ನಾನು ಮಾಡೋದು ಆ ರೀತಿಯಾಗಿ. ಹಾಗೆಯೇ ಲಾಸ್ಟಲ್ಲಿ ಧೂಪ, ಸಾಂಬ್ರಾಣಿಯನ್ನು ಧೂಪವನ್ನು ಹಾಕಿ ಪೂಜೆನ ಕಂಪ್ಲೀಟ್ ಮಾಡ್ತೀನಿ. ಎಲ್ಲ ಮುಗಿದ ಮೇಲೆ ನಾನು ತಾಳಿಗೆ ಅರಿಶಿನ ಕುಂಕುಮ ಇಟ್ಕೊಳ್ಳೋದು, ಈ ರೀತಿ ಎಲ್ಲ ಮಾಡೋದು ಎಲ್ಲ ಪೂಜೆ ಕಂಪ್ಲೀಟ್ ಆದಮೇಲೆ. ಸೊ ನಮ್ಮದು ಹಳ್ಳಿ ಮನೆ ಆಗಿರೋದ್ರಿಂದ ನಮ್ಮ ಪೂಜೆಯ ಕೋಣೆ, ಪೂಜೆಯ ಮನೆ ಹೀಗೆ ಇರುತ್ತೆ. ಸೊ ನೀವುಗಳ ಮನೆಯಲ್ಲಿ ಯಾವ ರೀತಿ ಇರುತ್ತೆ ಅಂತ ಪೂಜೆಗಳು ಕೂಡ ಬೇರೆ ಬೇರೆ ರೀತಿಯಾಗಿ ಚೇಂಜಸ್ ಇದ್ದೇ ಇರುತ್ತೆ ಪ್ರತಿಯೊಬ್ಬರ ಮನೆಯಲ್ಲೂ. ಆದರೆ ಆಲ್ಮೋಸ್ಟ್ ಇದೇ ರೀತಿಯಾಗಿ ಪೂಜೆಯನ್ನು ಮೊದಲು ಹೂವು ನೀರು ಹಾಕಿ ಎಲ್ಲ ಹೂವೆಲ್ಲ ಹಾಕಿದ ಮೇಲೆ ನೈವೇದ್ಯ ಮಾಡಿ ಈ ರೀತಿಯಾಗಿ ಇರುತ್ತೆ. ಆದರೆ ದೇವರಿಗೆ ನೈವೇದ್ಯ ತಯಾರು ಮಾಡೋದಾಗಲಿ ಈ ಥರದ್ದೆಲ್ಲ ಬೇರೆ ಬೇರೆ ರೀತಿಯಾಗಿ ಇರುತ್ತೆ ಅಂತ ಅಂದ್ಕೊತೀನಿ. ಸೊ ಫೈನಲಾಗಿ ನಾನು ಮಾಂಗಲ್ಯ ಪೂಜೆಯನ್ನು ಮಾಡಿಕೊಂಡೆ. ಹಾಗೆಯೇ ಟೈಮು ಆಲ್ಮೋಸ್ಟ್ ಹಸುಗಳನ್ನ ಹೊಟ್ಕೊಂಡು ಬರೋ ಟೈಮ್ ಆಗಿತ್ತು. ನಮ್ಮ ರೈತರುಗಳ ಜೀವನನೇ ಎಷ್ಟು, ಎಷ್ಟೇ ಬೇಗ ಎದ್ದು ಎಲ್ಲ ಕೆಲಸ ಮಾಡಿಕೊಂಡ್ರು ನೋಡಿ ನಮ್ಮ ಕೆಲಸಗಳೆಲ್ಲ ಮುಗಿಯುವಷ್ಟರೊಳಗಡೆ ಮಾಮೂಲಿ ಟೈಮ್ ಆಗೋಗುತ್ತೆ. ಸೊ ಮನೆಯಲ್ಲಿರೋ ಹೆಣ್ಮಕ್ಳು ಏನು ಮಾಡ್ತಾರೆ ಏನು ಮಾಡ್ತಾರೆ ಅಂತ ಅನ್ನೋರಿಗೆ ನೋಡಿ, ಮನೆಯಲ್ಲಿರೋ ಹೆಣ್ಮಕ್ಳು ಮನೆ, ಮಕ್ಕಳು, ಪ್ರತಿಯೊಂದು ಕಸ ಪಾತ್ರೆ ಜೊತೇಲಿ ರೈತರ ಮನೆ ಹೆಣ್ಮಕ್ಳಾದರೆ ದನ ಕರು ಈ ರೀತಿಯಾಗಿ ಪ್ರತಿಯೊಂದನ್ನು ನಿಭಾಯಿಸಬೇಕಾಗುತ್ತೆ. ಹೊರಗಡೆ ಹೋದರೆ ಒಂದೇ ಒಂದು ಕೆಲಸ, ಸೊ ಒಳಗಡೆ ಮನೆಯಲ್ಲಿ ಪ್ರತಿಯೊಂದನ್ನು ಮಾಡಬೇಕು, ತುಂಬಾ ಕಷ್ಟ ಇರುತ್ತೆ.
ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಟಾಟಾ, ಬಾಯ್.